ಈ ದಿನ ನಮ್ಮ ಎಸ್ ಎಸ್ ಕೆ ಸಮಾಜದ ಬಂಧು ಮಿತ್ರರು S L V S L V ಸೇವಾ ಸಮಿತಿಯಿಂದ ತಿರುಪತಿಯ ಪಾದಯಾತ್ರೆ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇವ್ರಿಗೆಲ್ಲರಿಗೂ
ನಮಸ್ಕಾರ. ಇವತ್ತು ಎಸ್ ಎಲ್ ವಿ ಸೇವಾ ಸಮಿತಿಯಿಂದ ಏನು ಪಾದಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು, ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ.
ಈ ದಿನ ನಮ್ಮ ಎಸ್ ಎಸ್ ಕೆ ಸಮಾಜದ ಬಂಧು ಮಿತ್ರರು S S K S L V S L V ಸೇವಾ ಸಮಿತಿಯಿಂದ ತಿರುಪತಿಯ ಪಾದಯಾತ್ರೆ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇವ್ರಿಗೆಲ್ಲರಿಗೂ ಸಮಿತಿ ವತಿಯಿಂದ ಹಾಗೂ ಸಮಿತಿಯವರು ಯಾರ್ಯಾರ ಕಾರ್ಯಕ್ರಮಕ್ಕೆ ಎಲ್ಲ ಬಂಧು ಮಿತ್ರರು ಬೆಳಗ ಯಾರ್ಯಾರು ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲರಿಗೂ ಆ ಭಗವಂತನ ಆಯುರ್ ಐಶ್ವರ್ಯ ಆರೋಗ್ಯನ ಕೊಳ್ಳಿ. ಹಾಗೂ ಇವರು ಸತತವಾಗಿ ಹತ್ತು ವರ್ಷದಿಂದ ಈ ಕಾರ್ಯಕ್ರಮನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇನ್ನೂ ಬರೋ ದಿವಸದಲ್ಲಿ ಹೆಚ್ಚು ರೀತಿಯಲ್ಲಿ ಜೋರಾಗಿ ಇವ್ರಿಗೆ ಶಕ್ತಿ ಕೊಳ್ಳಿ ಆ ಭಗವಂತ ಅನ್ನೋದನ್ನ ನಾನು ಎಲ್ಲ ನಮ್ಮ ಬಂಧು ಎಸ್ ಎಸ್ ಕೆ ಸಮಾಜದ ಎಲ್ಲ ನಮ್ಮ ಬಂಧು ಮಿತ್ರರಿಗೆ ಹಾರೈಸ್ತೀನಿ. ಹಾಗೂ ಈ ವಿಶೇಷ ಕಾರ್ಯಕ್ರಮ ಏನಪ್ಪ ಅಂದರೆ, ಇದು ಸುಮ್ಮನೆ ಒಬ್ಬರು ಇಬ್ಬರು ಹೋಗೋಂಥ ಕಾರ್ಯಕ್ರಮ ಅಲ್ಲ. ಇಲ್ಲಿ ಏನೇನೋ ಮನ್ನತ್ಗಳಿರ್ತದೆ, ಆರೈಕೆಗಳಿರ್ತದೆ, ಅದಕ್ಕೆ ಒಂದು ಭಗವಂತನಿಗೆ ಬೇಡ್ಕೊಂಡಿರ್ತಾರೆ. ಮಗು ಆಗಿರಲ್ಲ, ಎಂಥೋ ಎಷ್ಟೋ ಜನಕ್ಕೆ ಈ ಪಾದಯಾತ್ರೆಗೆ ಬಂದು ಆ ಭಗವಂತನ ಹತ್ರ ಸನ್ನಿಧಿಗೆ ಹೋಗಿದ್ಮೇಲೆ ಎಷ್ಟೋ ಜನಕ್ಕೆ ಮಕ್ಕಳು ಆಗಿದೆ, ಎಷ್ಟೋ ಜನಕ್ಕೆ ವ್ಯಾಪಾರ ಅಭಿವೃದ್ಧಿ ಆಗಿರಲ್ಲ, ಅವ್ರಿಗೆ ವ್ಯಾಪಾರ ಅಭಿವೃದ್ಧಿಗಳಾಗಿದೆ, ಅವ್ರು ಎಷ್ಟೋ ಜನಕ್ಕೆ ವರ್ಕ್ ಆರ್ಡರ್ಗಳಾಗಿರಲ್ಲ, ಅವ್ರು ಒಳ್ಳೊಳ್ಳೆ ಪರ್ಚೇಸ್ ಆರ್ಡರ್ಗಳಾಗಿದೆ. ಆ ಥರ ಒಂದು ಸಮಾಜದ ಕಿರಿಯನಿರ್ಬೋದು, ಹಿರಿಯನಿರ್ಬೋದು, ಶ್ರೀಮಂತನಿರ್ಬೋದು, ಬಡವ ಇರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ಈ ಥರ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಭಗವಂತನಿಗೆ ಏನೇನು ಮನ್ನತ್ನ ಅವ್ರಿಗೆ ಹರ್ಕೊಂಡಿದ್ರೋ ಅದೆಲ್ಲ ನಿರ್ವಹಿಸ್ಕೊಂಡು ಆ ಭಗವಂತ ಬರ್ತಾ ಇದ್ದಾನೆ. ಈ ವಿಶೇಷವಾಗಿ ನಮ್ಮ ಲಾಲ್ದಾಸ್ ಸ್ವಾಮಿ ದೇವಸ್ಥಾನದಿಂದ, ನಮ್ಮ ಬಳೆಪೇಟೆ ಲಾಲ್ದಾಸ್ ಸ್ವಾಮಿ ದೇವಸ್ಥಾನದಿಂದ ಈ ಪಾದಯಾತ್ರೆ ಮುಖಾಂತರವಾಗಿ ನಮ್ಮ ಎಸ್ ಎಸ್ ಕೆ ಸಮಾಜದ ಎಲ್ಲ ಒಂದು ನೂರ ಐವತ್ತು ಜನ ಬಂಧು ಮಿತ್ರರು ಏನು ನಡೀತಾರೆ, ಇದು ಸುಲಭದ ಕೆಲಸ ಅಲ್ಲ. ಇದಕ್ಕೆ ಸತತವಾಗಿ ಕಮಿಟಿ ಮೆಂಬರ್ಸು ನಮ್ಮ ವಿನಯ್, ವಿಶಾಲ್, ನಂದು, ಜಗ್ಗು ಮತ್ತು ಮತ್ತೊಬ್ಬರು ನಮ್ಮ ವಸಂತ, ವಿಶ್ವ ಎಲ್ಲರೂ ಸೇರಿ ಏನು ಈ ಕಾರ್ಯಕ್ರಮನ ನಡ್ಕೊಂಡ್ ಬರ್ತಾ ಇದ್ದಾರೋ ಅವರು ಇನ್ನೂ ಭಗವಂತ ಅವ್ರಿಗೆ ಹೆಚ್ಚುವ ಹೆಚ್ಚುವಾಗಿ ಶಕ್ತಿಯನ್ನು ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅನ್ನೋದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಜೈ ಶಾಜನ್, ಜೈ ಕ್ಷತ್ರಿಯ.
ನಮಸ್ಕಾರ. ಇವತ್ತು ಎಸ್ ಎಲ್ ವಿ ಸೇವಾ ಸಮಿತಿಯಿಂದ ಏನು ಪಾದಯಾತ್ರೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು, ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಿರುಪತಿ ತಿಮ್ಮಪ್ಪನನ್ನ ದರ್ಶನ ಮಾಡಲಿಕ್ಕೆ ಅಂತೇಳಿ ಈ ಒಂದು ಆಷಾಢ ಮಾಸದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂತಾರೆ. ಅವರು ತಲುಪ್ತಕ್ಕಂಥ ಸಮಯ ಅಲ್ಲಿ ಶ್ರಾವಣ ಶುರು ಆಗ್ತದೆ. ಆ ಶ್ರಾವಣ ಶುಕ್ರವಾರ ಅಥವಾ ಶಾನ್ವಾರ ಶ್ರಾವಣ ಶನಿವಾರಕ್ಕೆ ಅವರು ತಿರುಪತಿ ದೇವ ದರ್ಶನವನ್ನ ಮಾಡಲಿಕ್ಕೆ ಅಂತೇಳಿ ನೂರಾರು ಜನ ಬೆಂಗಳೂರಿಂದ ಇಲ್ಲಿಂದ ಹೋಗ್ತಕ್ಕಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷನೂ ಏನು ಹೋಗ್ತಾ ಇದ್ದಾರೆ ಅವರೆಲ್ರಿಗೂ ಕೂಡ ಶುಭ ಕೋರ್ಬೇಕು ಅಂತೇಳಿ ಇವತ್ತು ಬಂದಿದ್ದೆ. ಇವರೆಲ್ಲರೂ ಕೂಡ ಇವತ್ತು ಹೋಗ್ತಾ ಇರ್ತಕ್ಕಂಥವ್ರನ್ನ ನಾವಿವತ್ತು ನೋಡಿ ಅವ್ರಿಗೆ ನಮಸ್ಕಾರ ಮಾಡಿದ್ರೆ ತಿರುಪತಿ ತಿಮ್ಮಪ್ಪನಿಗೆ ನಮಸ್ಕಾರ ಮಾಡಿದಷ್ಟು ಪುಣ್ಯ ನಮಗೂ ಬರುತ್ತೆ ಅನ್ನೋ ಒಂದು ಒಂದು ಭಾವನೆಯಿಂದ ಕೂಡ ನಾವು ಇವತ್ತು ಎಲ್ಲ ಬಂದಿದ್ದೇವೆ. ಎಲ್ರಿಗೂ ಆ ದೇವರು ಒಳ್ಳೆ ಸುಖ ಶಾಂತಿ ನೆಮ್ಮದಿಯನ್ನ ಕೊಟ್ಟು ಅನುಗ್ರಹಿಸ್ಲಿ, ಮತ್ತೆ ಅವ್ರಿಗೆ ಅವ್ರ ಮತ್ತೆ ಅವ್ರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೋತೀನಿ. ಅವರು ಅವರು ಯಾಕೆ ಅಂತಂದರೆ ನಡ್ಕೊಂಡು ಹೋಗ್ಬೇಕಾದ್ರೆ ಭಾಳಷ್ಟು ಅಡೆತಡೆಗಳಿರ್ತದೆ, ಟ್ರಾಫಿಕ್ ಇರುತ್ತೆ, ಮತ್ತು ಬಿಸಿಲು, ಮಳೆ ಇವೆಲ್ಲವನ್ನ ನೆಕ್ಕಿಸಿ ಅವರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅವರು ಸು ಅವ್ರ ಪ್ರಯಾಣ ಸುಖಕರವಾಗಿರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.